ಬಿರಿಯಾನಿ ತಿಂದು ಬಂದೀನಿ, ಗಂಟಲ್ದಾಗ ಕುಂತ್ಬಿಟ್ಟೆ. ಯವ್ವ ಬೇ, ನಾ ಮುದ್ದೇಬಿಹಾಳಕ್ ಬಂದೀನಿ ಬೇ. ಈ ಸಲ ಕಪ್, ಈ ಸಲ ಕಪ್.
ಸೆಲೆಬ್ರೇಷನ್ ಎಲ್ಲ ರೆಡಿನಾ? ಒಂದು ಸೆಲೆಬ್ರೇಷನ್ಗೆ ಇಲ್ಲಿ ತನಕ ನೀವು ಬಿಗ್ ಬಾಸ್ದೊಳಗ ನೋಡಿರುವಂತಹ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ, ಬಿಗ್ ಬಾಸ್, ಜೀ ಕನ್ನಡ ಸರಿಗಮಪದೊಳಗೆ ಎಲ್ಲರ ಮನಸ್ಸನ್ನು ಗೆದ್ದಿರುವಂತಹ ಹನುಮಂತ ಲಮಾಣಿ ಅವರಿಗೆ ಬರಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು. ಏ ಸೂಪರ್! ಈ ಕ್ರೌಡ್ ಈಗ ಒಂದು ಬಿಡ್ರಿ ವೇದಿಕೆ ಮೇಲೆ ಬರಕ ಅವ್ರಿಗೆ. ಬೇಗ ಬೇಗ ಹನುಮಂತ ಲಮಾಣಿ ಅವ್ರಿಗೆ. ಹೌದು ಹುಲಿಯ ಹಕ್. ಮೆಲ್ಕಾಸ ಮೆಲ್ಕಾಸ.
ಅಂತಾನ ಅವ ಅಂತಾನ.
ಈಗ ಮೈಕ್. ಈಗ ಹನುಮಂತಣ್ಣ ಬಂದಾನ. ಅಜಯ್ ಶುರು ಮಾಡ್ತಾನೆ ಈಗ. ಅದಕ್ಕಿಂತ ಮುಂಚಿತವಾಗಿ ಈಗ ಒಂದು ಸೌಂಡ್ ಈಗ ಹೆಂಗ್ ಬಂತು, ನೆಕ್ಸ್ಟ್ ಹನುಮಂತಣ್ಣ ಆಗ್ಲಿ ನಾವಾಗ್ಲಿ ಎಲ್ಲರೂ ಇಡೀ ಜೀವನ ಪರ್ಯಂತ ಕಾಯ್ತಕ್ಕಂತ ಒಂದು ಸಂಭ್ರಮದ ಕ್ಷಣ ಯಾವ್ದಂದ್ರ ಇವತ್ತ RCB win ಆಗೋದನ್ನ ಕಾಯಕತ್ತೀವಿ. ಅದಕ್ಕ ಅಜಯ್, ನೀವೇನ್ ಮಾಡ್ಬೇಕಂದ್ರ RCB win ಆಗೋಕೆ ಸೆಲೆಬ್ರೇಷನ್ ಸಾಂಗ್ ರೆಡಿ ಮಾಡ್ಬೇಕು, DJ effect song ready ಆಗ್ಬೇಕು. ನಾವೆಲ್ಲ ಕಲಾವಿದರು ಇಲ್ಲಿ ಎಂಜಾಯ್ ಮಾಡ್ತೀವಿ, ಇಡೀ ರಾಜ್ಯನ ಎಂಜಾಯ್ ಮಾಡ್ಬೇಕು. ಗೆಲ್ಲುದಂತೂ ಪಕ್ಕಾ, ಗೆದ್ದೇ ಗೆಲ್ತೀವಿ. ಯಾಕಂದ್ರ ಈ ಒಂದು ಪುಣ್ಯಕ್ಷೇತ್ರ ಮಹಿಮೆ ಹಂಗೈತಿ. ಈಗ ಹನುಮಂತಣ್ಣ ಬಂದಾಯ್ತು.
Hello, hello, hello.
ಹಾ.
ಹಲೋ.
ಹಾ, ಹನುಮಂತಣ್ಣನ ಬಿಗ್ ಬಾಸ್ ಒಳಗೆ ಒಂಚೂರು ಮೈಕ್ ಕೊಡು, ಇದನ್ನ ಕೊಡು. Hello check, hello check. Heavy ಬೀಳ್ತಾ ಇದೆ. ಮೊದಲ ಡಮರ್. ಓಕೆ ಹನುಮಂತಣ್ಣ, ಅಭಿಮಾನಿಗಳ ಪ್ರೀತಿ ಇಲ್ಲಿ ತನಕ ಕಾಯಕತ್ತಿದ್ರು. ಸುರ್ಕರ್ ಮಾತಾಡ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ ದೋಸ್ತ.
ಏ ಹನುಮಂತಣ್ಣ, ಒಂದ್ ಕೆಲಸ ಮಾಡು ನೀನು. ಈಗ ಹನುಮಂತಣ್ಣ ನಮ್ಮ ಮುದ್ದೇಬಿಹಾಳಕ್ಕೆ ಬಂದಾನ ಗ್ರಾಮದೇವತೆ ಜಾತ್ರೆಗೆ. ಒಂದು ಸಲ ಇಲ್ಲಿಂತ್ರ ನಿಮ್ಮ ಅವ್ವಾಗ ಒಂದ್ಸಲ ಕೂಗ್ ಹಾಕಿ ಇಲ್ಲಿ ಬಂದಿನಂತ ನಿನ್ನ ಸ್ಟೈಲ್ನೊಳಗೆ ಹೇಳ್ತೀಯಲ್ಲ, ಅದು ನನಗೆ ಬೇಕಾಗೈತಿ. ಈಗ ಪ್ರತಿ ವೇದಿಕೆ ಮ್ಯಾಗ ಹೇಳಿಸ್ತಾ ಇರ್ತೇನೆ ಹನುಮಂತಣ್ಣನ ಜೊತೆಗೆ ನಾನು. ಹಂಗಾಗಿ ಇವತ್ತ ಹೇಳ. ಹಾ, ರೆಡಿನಾ ಎಲ್ಲರೂ?
ಆ ಹೇಳ.
ಬಿರಿಯಾನಿ ತಿಂದು ಬಂದೀನಿ, ಗಂಟಲ್ದಾಗ ಕುಂದ್ಬಿಟ್ಟೆ. ಯವ್ವ ಬೇ, ನಾ ಮುದ್ದೇಬಿಹಾಳಕ್ ಬಂದೀನಿ ಬೇ. ಇ ಸಲ ಕಪ್, ಇ ಸಲ ಕಪ್.
ಸೆಲೆಬ್ರೇಷನ್ ಎಲ್ಲ ರೆಡಿನಾ? ಹನುಮಂತಣ್ಣ ಈಗ ಮೊದಲಿಗೆ ಶಿವನ ಬಗ್ಗೆ ಹಾಡ ಹಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಣ್ಣಾಜಿ. ನೀ ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ಎಲ್ಲರ ಕನಸಿನ ಎಷ್ಟೋ ವರ್ಷಗಳ ಕನಸೈತಿ, ಕಪ್ಪ ಗೆಲ್ಲಬೇಕು ಗೆಲ್ಲಬೇಕಂತ ಪ್ರತಿಯೊಂದು ರೋಮ ರಾಡಿಗಳು ಮಿಡಿಯಕತ್ತಾವ. ಈ ಸಲ ಕಪ್ಪ ತಗೊಂಡೇ ತಗೊಂತೀವಿ ಅಂತ, ಅದು ಏನೇ ಆಗ್ಲಿ ಈ ಸಲ ಕಪ್ಪ.
ಹಲೋ, ಹಾ ಜೈ RCB ಅಣ್ಣ. ಹಾಡೋಣ.
ಗೇಟ್ ಹಾಕ್ಬೇಡ, ಗೇಟ್ ಹಾಕ್ಬೇಡ.
ಹಲೋ, ಏ ಹುಲೇ, ಎಲ್ಲಾರು ಊಟ ಮಾಡಿ ಬಂದ್ರಿ ಅಣ್ಣ? ಮಾಡಿರಿ? ಮಾಡಿಲ್ಲ ತಡ್ರಿ, RCB ಗೆದ್ದಿಂದ ಎಲ್ಲರೂ ಊಟ ಮಾಡೋಣಂತ. ನೀವು ಅನ್ಕೊಂಡ್ರಷ್ಟು ದೊಡ್ಡ ಕಲಾವಿದನಲ್ರಿ, ಏನೋ ಕುರಿ ಮೇಯ್ಸ್ಕೊಂತ ಭಜನಿ ಪದ ಹಾಡ್ಕೊಂತ ಊರಾಗಿದ್ದೆ. ಏನೋ ಒಂದು ಅವಕಾಶ ಸಿಕ್ಕ ಅಲ್ಲಿ ಮಟ್ಟ ಹೋಗಿ ಇಲ್ಲಿ ಮಟ್ಟ ಬಂದೀನಿ. ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಾನು ಚಲೋ ಅದೀನಿ ರೀ. ಎಲ್ಲರೂ ನನಗೆ ಬಿಗ್ ಬಾಸ್ ಮನೆ ಒಳಗಿದ್ದಾಗ ಎಲ್ಲರೂ ಓಟ್ ಹಾಕಿ ನನಗೆ ಗೆಲ್ಸಿರಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಲ್ಲಿಗೆ ಈ ಕಾರ್ಯಕ್ರಮ
ಶುರು ಆಗತ್ತೆ.
ನೀನು ಹಾ. ಮರಿಬ್ಯಾಡೋ ತಮ್ಮ ಮರೆದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲಗೆಟ್ಟ ಹೋಗೈತೋ ಕಲಿಯುಗ ತಮ್ಮ, ಕುಲಗೆಟ್ಟ ಹೋಗೈತೋ ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡಿವೊಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯ ಮಾಡಣ್ಣ.
ಹೌದು.
ಏ ಹುಲಿ, ಎಲ್ಲದನ್ನ ಅರ್ಸವ ಅಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ತ್ರಿಲೋಚನ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸ್ವರ್ಗವ ಸುಟ್ಟು ಬೂದಿಯ ಮಾಡೋ, ಸ್ವರ್ಗವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ಹುಲಿ ಯಾರೊಳಗ? ನನ್ನೊಳಗಲ್ಲೋ ಹುಚ್ಚಬಡೆ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ತ್ರಿಲೋಚನ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡು, ಬೆಳ್ಳ ಬೆಳತನ ಲೆಕ್ಕವ ಮಾಡು, ದೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ ಶಿಶುನಾಳ ದೀಶನ ಪಾದಕ್ಕೆ ವಂದಣ್ಣ. ಇಲ್ಲಿ ನೋಡ್ರಿ ಅಕ್ಕವ, ನಮ್ಮ ಗಾಡ್ಯಾಗ ಬಂದು ನಮಗ ಕೈ ಮಾಡ್ತಾರೆ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ದ್ಯಾಮವ್ವ ನೀ ನಾಲ್ಕುದೋ. ಎಲ್ಲಾರು ಅಲ್ಲಿ ಕುಂತ್ಕೊಂಡಲ್ಲೇ ಬೇಡ್ಕರಿ RCB ಗೆಲ್ಲ ಅಂತೇಳಿ. ಅವನವ್ನು ಸಿಕ್ಸ್ ಹೊಡ್ಯಾಕತ್ತಾನೆ ಅವ್ನ ಅವನ.
ಇರ್ಲಿ, ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಗೆಲ್ಲಿ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. Okay, thank you. ಆ ಮಾತು ಹೇಳಿದ್ನಲ್ಲ, ಈಗ ಒಂದು ರಿಪೀಟ್ ಆಗೈತಿ. ಸ್ವಲ್ಪ ಸೈಡ್ ಎಲ್ಲರೂ. ಹಾ, ಈಗ ಹನುಮಂತನ ಮಾತು ಹೇಳ್ತಾನೆ, ಕೇಳಿ ಎಲ್ಲರೂ. ಎಲ್ಲರೂ ರೆಸ್ಪಾನ್ಸ್ ಮಾಡಕ್ ರೆಡಿನಾ? ಹಾ, ಹುಲಿ ಬರ್ರಿ. ಹಾ.
ಯವ್ವದೇ! ನಾವ್ ಈ ಸಲ ಕಪ್ ಗೆದ್ದೀವಿ ಬೇ.
Yes, thank you, thank you. ಎಲ್ಲ ಕನ್ನಡ ನಾಡಿಗೆ ಸಪೋರ್ಟ್ ಮಾಡಿರುವಂತ ಪ್ರತಿಯೊಬ್ಬ ಕನ್ನಡ ಮನಸ್ಸುಗಳಿಗೆ. ಇವತ್ತು ನಾವು ಗೆದ್ದಿಲ್ಲ, ಇಡೀ ಕನ್ನಡ ನಾಡು ಗೆದ್ದೈತಿ. ಇವತ್ತು ಎಷ್ಟೋ ವರ್ಷಗಳ ಕನಸು ಗೆದ್ದೈತಿ. ಜೈ RCB!
Okay.